ಎಲ್ಲವೂ ಏನೇನು ಡ್ಯಾಮೇಜ್ ಆಗಬೇಕೋ ಸಾಕಷ್ಟು ಆಗಿದೆ. ಇನ್ನೊಂದು ವಾರ 8-10 ದಿನದಲ್ಲಿ ಏನು ರಾಜ್ಯದ ಅಧ್ಯಕ್ಷ ಯಾರಾಗ್ತಾರೆ ಅಂತೇಳಿ ಉತ್ತರ ಸಿಗ್ತದೆ. ಅದಾದ ನಂತರದಲ್ಲಿ ಎಲ್ಲವೂ ಕೂಡ ಸರಿ ಹೋಗ್ತದೆ ಅಂತ ಕಾಣ್ತದೆ. ಎಲ್ಲರ ಸಹಕಾರದಿಂದ ರಾಜ್ಯದ ಅಧ್ಯಕ್ಷನಾಗಿ ಮುಂದುವರಿತೇನೆ, ಪಕ್ಷವನ್ನು ಬಲಪಡಿಸ್ತಕ್ಕಂಥ ಕೆಲಸ ಮಾಡ್ತೇನೆ ಅನ್ನುವ ಸಂಪೂರ್ಣ ವಿಶ್ವಾಸ ನನಗಿದೆ.
ವಿಜೇಂದ್ರ ಅವ್ರ ವಿರುದ್ಧ ರೆಡಿ ನೀವು?
ಯಾರು ಬೇಕಾದವ್ರ ವಿರುದ್ಧ ರೆಡಿ. ಎಂತಿಂಥ ಪುಣ್ಯಾತ್ಮರು ಏನೋ ಪಾರ್ಟಿ ಕಟ್ಟ್ಯಾರಿ. ಬರೇ ನೀವು ಹಳ್ಳಿ ಮಿಳ್ಳಿ ರಾಜ ಹುಲಿ, ಬೆಲ್ಕದ ಹುಲಿ, ಆ ಹುಲಿ, ಹಾಂ ಸಾರ್ಟೌಟ್ ಅಂದ್ರೆ ವಿಜಯೇಂದ್ರ ಹೋದ್ರೆ ಎಲ್ಲ ಸಾರ್ಟೌಟ್ ಆಗ್ತಾವೆ. ನೀವು ಇವನೇ ಮತ್ತೆ ಅಧ್ಯಕ್ಷ ಮಾಡಿದ್ರೆ ನಾ ಹೇಳ್ತೇನೆ, ನನ್ನ ಮಗುಗೂ ಒಂದು ಕ್ಷೇತ್ರ ಕೊಡಪ್ಪ ಅಂತ. ಯಾಕಂದ್ರೆ ನಿನ್ನ ಮನ್ಯಾಗ 3 ಮಂದಿ ಅದಾರೆ, ನನಗೊಂದು ಕೊಡೋದು.
ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಅವರ ವಿರುದ್ಧ ಬಹಿರಂಗ ಸಮರ ಸಾರಿರೋ ಶಾಸಕ ಬಸನಗೌಡ ಪಾಟೀಲ್ Yatnal ಬಣದ ಮುಖಂಡರು ದೆಹಲಿಯಲ್ಲಿ ಬಿರುಸಿನ ಚಟುವಟಿಕೆ ನಡೆಸಿದ್ದಾರೆ. ಪಕ್ಷದ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಬಿಎಲ್ ಸಂತೋಷ್ ಸೇರಿ ಇತರರನ್ನ ಮೀಟ್ ಮಾಡಿ ಚರ್ಚೆ ಕೂಡ ಮಾಡಿದ್ದಾರೆ. ಪಕ್ಷದ ರಾಷ್ಟ್ರೀಯ ಘಟಕದ ಪ್ರಭಾವಿ ನಾಯಕರೂ ಆಗಿರೋ ಕೇಂದ್ರ ಸಚಿವ ಅಮಿತ್ ಶಾ ಅವರನ್ನ ಬುಧವಾರ ಮೀಟ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಇದು ಸಾಧ್ಯ ಆಗದೇ ಇದ್ರೆ ಬೆಂಗಳೂರಿಗೆ ವಾಪಸ್ ಬರಬಹುದು. ಮತ್ತೆ ದೆಹಲಿಗೆ ಯಾತ್ರೆ ಕೈಗೊಳ್ಳೋದ್ರ ಬಗ್ಗೆ ಕೂಡ Yatnal ಬಣದ ಮುಖಂಡರು ಚಿಂತೆ ಮಾಡ್ತಾ ಇದ್ದಾರೆ. ಇನ್ನು Yatnal ಬಣದ ಮುಖಂಡರಾದ ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ, ಶ್ರೀಮಂತ ಪಾಟೀಲ್, ಎಆರ್ ಸಂತೋಷ್ ಅವರು ರಾಜ್ಯದವರೇ ಆಗಿರೋ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಬಿಎಲ್ ಸಂತೋಷ್ ಅವರನ್ನ ಕಂಡು ರಾಜ್ಯ ಘಟಕದಲ್ಲಿನ ಬೆಳವಣಿಗೆ ಬಗ್ಗೆ ವಿವರಣೆ ಕೊಟ್ಟಿದ್ದಾರೆ. ಜೊತೆಗೆ ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮುಂದುವರಿಸಬಾರದು, ಅವರ ಬದಲಿಗೆ ಬೇರೊಬ್ಬ ಸಮರ್ಥರನ್ನ ನೇಮಿಸಬೇಕು ಅನ್ನೋ ಬೇಡಿಕೆಗಳನ್ನ ಕೂಡ ಮುಂದಿಟ್ಟಿದ್ದಾರೆ. ಇನ್ನು ಇದೇ ವೇಳೆ Yatnal ಹಾಗೆ ಇನ್ನೂ ಕೆಲವು ಮುಖಂಡರು ದೆಹಲಿಗೆ ತಲುಪಿದ್ದಾರೆ. ಬುಧವಾರ ಅಂದ್ರೆ ಇವತ್ತು ಪಕ್ಷದ ರಾಷ್ಟ್ರೀಯ ಘಟಕದ ಪ್ರಭಾವಿ ನಾಯಕರಾಗಿರೋ ಕೇಂದ್ರ ಸಚಿವ ಅಮಿತ್ ಶಾ ಅವರನ್ನ ಮೀಟ್ ಮಾಡಿ ಏನೇನ್ ಸಮಸ್ಯೆಗಳಿದೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾತುಕತೆಯನ್ನ ನಡೆಸ್ತಾರೆ. ಆದ್ರೆ ಅಮಿತ್ ಶಾ ಇನ್ನೂ ಇವರ ಭೇಟಿಗೆ ಗ್ರೀನ್ ಸಿಗ್ನಲ್ ಕೊಟ್ಟಿಲ್ಲ. ಇದಕ್ಕೂ ಮುಂಚೆ ಮಂಗಳವಾರ Yatnal ಬಣದ ಮುಖಂಡರು ರಾಜ್ಯವನ್ನ ಪ್ರತಿನಿಧಿಸೋ ಕೇಂದ್ರ ಸಚಿವರು ಹಾಗೆ ಸಂಸದರನ್ನ ಒಬ್ಬೊಬ್ಬರಾಗಿ ಭೇಟಿ ಮಾಡಿ ವಿಜಯೇಂದ್ರ ವಿರುದ್ಧ ಅಭಿಪ್ರಾಯವನ್ನ ರೂಪಿಸೋ ಪ್ರಯತ್ನ ಮಾಡಿದ್ದಾರೆ. ಹೆಚ್ಚಿನ ಸಂಸದರು ವಿಜಯೇಂದ್ರ ಅವರನ್ನ ಮುಂದುವರಿಸೋದ್ರ ಬಗ್ಗೆ ಯಾವ ಅಭಿಪ್ರಾಯ ವ್ಯಕ್ತಪಡಿಸ್ತಾರೆ ಅನ್ನೋದ್ರ ಮೇಲೆ ಮುಂದಿನ ಬೆಳವಣಿಗೆ ನಿರ್ಧಾರ ಆಗಬಹುದು. ವಿಜಯೇಂದ್ರ ಅವರನ್ನ ಬದಲಿಸೋ ಏಕೈಕ ಉದ್ದೇಶ ಇಟ್ಕೊಂಡಿರೋ Yatnal ಬಣದ ಮುಖಂಡರು ಪಕ್ಷದ ರಾಷ್ಟ್ರೀಯ ಘಟಕದ ಮೇಲೆ ಪ್ರಭಾವ ಬೀರುವಂತಹ ಇತರ ನಾಯಕರನ್ನೂ ಕೂಡ ಮೀಟ್ ಮಾಡಿ ಅವರಿಗೆ ಮನವರಿಕೆ ಮಾಡಿಕೊಡೋ ಪ್ರಯತ್ನ ಮಾಡ್ತಿದ್ದಾರೆ. ದೆಹಲಿಯಲ್ಲಿ ಬಿಜೆಪಿ ಭಿನ್ನರ ಚಟುವಟಿಕೆ ತೀವ್ರವಾಗ್ತಾ ಇದ್ದ ಹಾಗೆ BY Vijayendra ಅವರೇ ಮುಂದುವರಿತಾರಾ ಅನ್ನೋ ಪ್ರಶ್ನೆ ಕೂಡ ಪಕ್ಷದಲ್ಲಿ ಕೇಳ್ಬರ್ತಾ ಇದೆ. ಮಾಡು ಇಲ್ಲವೇ ಮಡಿ ಹೋರಾಟ ನಮ್ಮದು ಅಂತ ಭಿನ್ನರ ಗುಂಪಿನ ನಾಯಕ Yatnal ಘೋಷಣೆ ಮಾಡಿ ದೆಹಲಿ ಯಾತ್ರೆ ಕೈಗೊಂಡಿದ್ದಾರೆ. ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡಿಲೇಬೇಕು ಅಂತಾನೂ ಪಟ್ಟು ಹಿಡಿದಿದ್ದಾರೆ. ಚುನಾವಣೆ ಮಾಡದೆ ವಿಜಯೇಂದ್ರ ಅವರನ್ನ ಮುಂದುವರಿಸೋ ನಿರ್ಧಾರ ಕೈಗೊಂಡ್ರೆ ಮುಂದೆ ನಮ್ಮ ನಿರ್ಧಾರ ಕೈಗೊಳ್ತೀವಿ ಅಂತ Yatnal ಹೇಳಿಕೆ ಬಿಜೆಪಿಗೆ ಒಂದ್ ರೀತಿ ಬಿಸಿ ತುಪ್ಪವಾಗಿದೆ. ಇತ್ತ ವಿಜಯೇಂದ್ರ ಅವರು ತಾವೇ ಅಧ್ಯಕ್ಷ ಸ್ಥಾನದಲ್ಲಿ ಮುಂದುವರಿಯುವ ವಿಶ್ವಾಸವನ್ನ ಪದೇ ಪದೇ ಬಹಿರಂಗವಾಗಿ ವ್ಯಕ್ತಪಡಿಸ್ತಾ ಇದ್ದಾರೆ. ಇದಕ್ಕೆ Yatnal ಬಣದ ಮುಖಂಡರು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಈ ನಡೆಯನ್ನ ಅನೇಕ ಹಿರಿಯ ನಾಯಕರು ಪರೋಕ್ಷವಾಗಿ ಸಪೋರ್ಟ್ ಮಾಡ್ತಿದ್ದಾರೆ. ಹೀಗಾಗಿ ಒಂದು Yatnal ಬಣವನ್ನ ಸಮಾಧಾನ ಮಾಡಬೇಕು ಅಥವಾ ವಿಜಯೇಂದ್ರ ಅವರ ಮನವೊಲಿಕೆ ಮಾಡಬೇಕು. ಈ ಎರಡರ ಮಧ್ಯೆ ಒಂದು ದಾರಿ ಹುಡುಕೋ ಬಗ್ಗೆ ವರಿಷ್ಠರು ಚಿಂತನೆಯನ್ನ ಮಾಡ್ತಾ ಇದ್ದಾರಂತೆ. ಇನ್ನು ಬುಧವಾರ ದೆಹಲಿ ಎಲೆಕ್ಷನ್ ಕೂಡ ನಡೀತಾ ಇರೋದ್ರಿಂದ ಕರ್ನಾಟಕ ಬಿಜೆಪಿಯ ಆಂತರಿಕ ಗುದ್ದಾಟದ ಬಗ್ಗೆ ಗಮನ ಹರಿಸೋ ನಿರೀಕ್ಷೆನೇ ಇದೆ. ಹೆಚ್ಚು ಕಮ್ಮಿ ಇನ್ನೊಂದು ವಾರದ ಹೊತ್ತಿಗೆ ರಾಜ್ಯಾಧ್ಯಕ್ಷ ಸ್ಥಾನದ ಬಗ್ಗೆ ಈಗ ಉದ್ಭವಿಸಿರೋ ಗೊಂದಲಗಳಿಗೆ ಫುಲ್ ಸ್ಟಾಪ್ ಬೀಳಬಹುದು. ಆದರೆ ನಿರ್ಧಾರ ಏನಾಗಿರಬಹುದು ಅನ್ನೋದೇ ಈಗ ಬಿಜೆಪಿ ಕಾರ್ಯಕರ್ತರ ಪಾಲಿಗೆ $1 ಮಿಲಿಯನ್ ಪ್ರಶ್ನೆ ಆಗಿದೆ. ಇನ್ನೊಂದು ಕಡೆ ಭಿನ್ನ ನಾಯಕರು ದೆಹಲಿಯಲ್ಲಿ ಬೀಡು ಬಿಟ್ಟು ಪಕ್ಷದ ವರಿಷ್ಠರನ್ನ ಮೀಟ್ ಮಾಡಿ ರಾಜ್ಯಾಧ್ಯಕ್ಷರ ವಿರುದ್ಧ ದೂರ್ ಕೊಡೋದಕ್ಕೆ ಮುಂದಾಗ್ತಾ ಇದ್ರೆ, ಬಿಜೆಪಿ ಅಧ್ಯಕ್ಷ BY Vijayendra ಅವರ ಬೆಂಬಲಿಗರು ಬೆಂಗಳೂರಿನಲ್ಲಿ ಮಾಜಿ ಸಚಿವ ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಮನೆಯಲ್ಲಿ ಸಭೆ ಮಾಡಿ ಹೋರಾಟದ ಪ್ರತಿತಂತ್ರ ಹೆಣೆಯೋದಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ. ರೇಣುಕಾಚಾರ್ಯ ಕೂಡ ಇದರ ನೇತೃತ್ವ ವಹಿಸಿಕೊಂಡು Yatnal ವಿರುದ್ಧ ಯಾವ ರೀತಿ ನಾವು ಹೋರಾಟ ಮಾಡಬೇಕು, ಯಾವ ರೀತಿ ಅವರ ಬಾಯಿ ಮುಚ್ಚಿಸಬೇಕು ಅನ್ನೋ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಇಲ್ಲಿ BY Vijayendra ಅವರು ನಾನೇ ರಾಜ್ಯಾಧ್ಯಕ್ಷ ಆಗೋದು ಕನ್ಫರ್ಮ್, ಇನ್ನೊಂದು ವಾರ ಕಾದು ನೋಡಿ ಅಂತ ಹೇಳ್ತಿದ್ದಾರೆ. ಇದಕ್ಕೆ Yatnal ಕೂಡ ಕೌಂಟರ್ ಕೊಡ್ತಾ ಚುನಾವಣೆ ನಡಿಲೇಬೇಕು, ಈಗೇನೋ ಕೈ ಮುಗಿದ್ಕೊಂಡು ಓಡಾಡ್ತಾ ಇದ್ದಾರೆ, ಹಾಗೆ ಓಡಾಡ್ಲಿ, ಯಾವುದೇ ಕಾರಣಕ್ಕೂ ಇವರು ರಾಜ್ಯಾಧ್ಯಕ್ಷರನ್ನಾಗಿ ಮುಂದುವರಿಯೋದಕ್ಕೆ ನಾವು ಬಿಡೋಲ್ಲ ಅನ್ನೋ ರೀತಿಯಲ್ಲೇ ಮಾತನಾಡ್ತಾ ಇದ್ದಾರೆ. ಸೊ ಹೈಕಮಾಂಡ್ಗೆ ನಿಜಕ್ಕೂ ಈ Karnataka BJP ಅನ್ನೋದು ಹೈ ಟೆನ್ಷನ್ಗೆ ಕಾರಣ ಆಗಿದೆ ಅಂತಾನೆ ಹೇಳ್ಬೋದು. ಈ ಕಡೆ ವಿಜಯೇಂದ್ರಗೆ ಸಪೋರ್ಟ್ ಮಾಡಿದ್ರು ಕಷ್ಟ, Yatnal ಗೆ ಸಪೋರ್ಟ್ ಮಾಡಿದ್ರು ಕಷ್ಟ. ಹಾಗಂತ ಇಬ್ಬರನ್ನೂ ಕಡೆಗಣಿಸೋದಕ್ಕೆ ಆಗೋದಿಲ್ಲ. ಇವರಿಬ್ಬರನ್ನೂ ಬಿಟ್ಟು ಬೇರೆ ಬಣದ ಅಂದ್ರೆ ತಟಸ್ಥ ಬಣದಲ್ಲಿರುವಂತಹ ಯಾರಿಗಾದ್ರೂ ರಾಜ್ಯಾಧ್ಯಕ್ಷ ಸ್ಥಾನವನ್ನ ಕೊಟ್ರೆ ಒಳ್ಳೇದಾ ಅನ್ನೋ ಆಲೋಚನೆ ಕೂಡ ಕೇಳಿ ಬರ್ತಾ ಇರೋದ್ರಿಂದ ಒಂದ್ ಕಡೆ ಸುನಿಲ್ ಕುಮಾರ್ ಅವರ ಹೆಸರು ಮುನ್ನೆಲೆಯಲ್ಲಿದೆ, ಹಾಗೆ ಅಶ್ವಥ್ ನಾರಾಯಣ್ಗೆ ಕೊಡಬಹುದು ಅನ್ನೋ ಸುದ್ದಿ ಹರಿದಾಡ್ತಾ ಇದೆ. ಅಥವಾ CT Ravi ಅವ್ರಿಗೆ ಕೊಡ್ಬೇಕಾ, ಸೋಮಣ್ಣ ಅವರಿಗೆ ಕೊಡ್ಬೇಕಾ, ಶೋಭಾ ಕರಂದ್ಲಾಜೆ ಅವರಿಗೆ ಕೊಡ್ಬೇಕಾ, ಹೀಗೆ ಸಾಕಷ್ಟು ಆಯ್ಕೆಗಳು ಕೂಡ ಹೈಕಮಾಂಡ್ ಮುಂದೆ ಇರೋದ್ರಿಂದ ಯಾವ ತೀರ್ಮಾನಕ್ಕೆ ಬರ್ತಾರೆ, ಯಾವ ರೀತಿ ಕರ್ನಾಟಕ ಬಿಜೆಪಿಯಲ್ಲಾಗ್ತಾ ಇರುವಂತಹ ಬಂಡಾಯವನ್ನ ತಣಿಸ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕಾಗತ್ತೆ.
ನನ್ನ ಕಳೆದ ಒಂದು ವರ್ಷದ ಅವಧಿ ನಾನು ಯಾವ ರೀತಿ ಕೆಲಸ ಮಾಡಿದ್ದೇನೆ ರಾಜ್ಯದ ಅಧ್ಯಕ್ಷನಾಗಿ ಅಂತೇಳಿ ರಾಜ್ಯದ ಜನತೆಗೂ ಕೂಡ ಗೊತ್ತಿದೆ, ನಮ್ಮ ಕಾರ್ಯಕರ್ತರಿಗೂ ಕೂಡ ಗೊತ್ತಿದೆ, ನಮ್ಮ ಪಕ್ಷದ ಹಿರಿಯರಿಗೆ, ಶಾಸಕರು ಕೂಡ ಗೊತ್ತಿದೆ, ಎಲ್ಲರೂ ಕೂಡ ಗೊತ್ತಿದೆ. ಹಾಗೆ ನನಗೆ ಸಂಪೂರ್ಣ ವಿಶ್ವಾಸ ಇದೆ, ಎಲ್ಲರ ಸಹಕಾರದಿಂದ ರಾಜ್ಯದ ಅಧ್ಯಕ್ಷನಾಗಿ ಮುಂದುವರಿತೇನೆ, ಪಕ್ಷವನ್ನು ಬಲಪಡಿಸ್ತಕ್ಕಂಥ ಕೆಲಸ ಮಾಡ್ತೇನೆ ಅನ್ನುವ ಸಂಪೂರ್ಣ ವಿಶ್ವಾಸ ನನಗಿದೆ.
ಸರ್, ಎಲ್ಲವೂ ಸರಿಯಾಗುತ್ತೆ ಅನ್ನುವಂಥ ಮಾತನ್ನ ನೀವು ಹೇಳ್ತಿದ್ದೀರಾ, ಬಟ್ ಅಸಮಾಧಾನಿತರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ.
ಜಿಲ್ಲಾಧ್ಯಕ್ಷರು ಕೂಡ ಹೆಚ್ಚು ಪೈಪೋಟಿ ನಡೆದಿದೆ ಈ ಬಾರಿ. ಅದೇ ರೀತಿ ರಾಜ್ಯಾಧ್ಯಕ್ಷರ ವಿಚಾರದಲ್ಲೂ ಕೂಡ ಕೆಲವು ಹಿರಿಯರು ಅವರ ಅಪೇಕ್ಷೆಯನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಎಲ್ಲದೂ ಕೇಂದ್ರದ ವರಿಷ್ಠರು ಗಮನಿಸ್ತಾ ಇದ್ದಾರೆ. ಎಲ್ಲವೂ ಕೂಡ ಒಳ್ಳೆಯದಾಗ್ತದೆ, ಸುಖಾಂತ್ಯ ಆಗ್ತದೆ ಅನ್ನೋ ವಿಶ್ವಾಸ ನನಗಿದೆ.
ಎಲ್ಲವೂ ಏನೇನು ಡ್ಯಾಮೇಜ್ ಆಗಬೇಕೋ ಸಾಕಷ್ಟು ಆಗಿದೆ. ಇನ್ನೊಂದು ವಾರ 8-10 ದಿನದಲ್ಲಿ ಏನು ರಾಜ್ಯದ ಅಧ್ಯಕ್ಷ ಯಾರಾಗ್ತಾರೆ ಅಂತೇಳಿ ಉತ್ತರ ಸಿಗ್ತದೆ. ಅದಾದ ನಂತರದಲ್ಲಿ ಎಲ್ಲವೂ ಕೂಡ ಸರಿ ಹೋಗ್ತದೆ ಅಂತ ಕಾಣ್ತದೆ. ನನಗಂತೂ ವಿಶ್ವಾಸ ಇದೆ.
Yatnal ಹೇಳಿಕೆ ಮತ್ತೆ ನಿಮ್ಮ ಹೇಳಿಕೆ ಎರಡು ಬಹಿರಂಗ ಹೇಳಿಕೆಗಳು ಸರಿಯಲ್ಲ ಅಂತ ಕೂಡ ಹೇಳಿದ್ರು.
ನಾನು ಯಾವುದೇ ಬಹಿರಂಗ ಹೇಳಿಕೆಯನ್ನು ನೀವು ಕಳೆದ ಒಂದು ವರ್ಷದಲ್ಲಿ ನೀವು ನೋಡಿ, ಯಾರು ಏನೇ ಹೇಳಿಕೆಯನ್ನು ಕೊಟ್ಟರೂ ಕೂಡ ಯಾರ ವಿರುದ್ಧನೂ ಕೂಡ ನಾನು ಹೇಳಿಕೆಯನ್ನು ಕೊಟ್ಟಿಲ್ಲ. ಯಾವುದೇ ಬಹಿರಂಗ ಹೇಳಿಕೆಯನ್ನು ಪಕ್ಷದ ವಿರುದ್ಧನೂ ಹೇಳಿಕೆಯನ್ನು ಕೊಟ್ಟಿಲ್ಲ. ಹಾಗಾಗಿ ರಾಜ್ಯದ ಅಧ್ಯಕ್ಷನಾಗಿ ನನ್ನ ಕರ್ತವ್ಯದ ಅರಿವು ಕೂಡ ನನಗಿದೆ. ಈ ಒಂದು ದೊಡ್ಡ ಜವಾಬ್ದಾರಿಯನ್ನು ಭಾಳ ಯಶಸ್ವಿಯಾಗಿ ಕಳೆದ ಒಂದು ವರ್ಷ ನಾನು ನಡೆಸ್ಕೊಂಡು ಬಂದಿದ್ದೇನೆ. ಹಾಗಾಗಿ ಏನು ಇನ್ನೊಂದು ವಾರ 8 ದಿನದಲ್ಲಿ ರಾಜ್ಯದ ಅಧ್ಯಕ್ಷರು ಯಾರು ಅಂತಕ್ಕಂಥ ಉತ್ತರ ಸಿಗ್ತದೆ. ತದನಂತರದ ಎಲ್ಲ ಸಮಸ್ಯೆಗಳು ಕೂಡ ಅದಕ್ಕೂ ಸಮಸ್ಯೆಗಳು ಕೂಡ ಪರಿಹಾರ ಸಿಗ್ತದೆ.
ಎಂತಿಂಥ ಪುಣ್ಯಾತ್ಮರು ಏನೋ ಪಾರ್ಟಿ ಕಟ್ಟ್ಯಾರಿ, ಬರೇ ನೀವು ಹಳ್ಳಿ ಮಿಳ್ಳಿ ರಾಜ ಹುಲಿ ಬೆಲ್ಟದ ಹುಲಿ ಆ ಹುಲಿ ಸಂದ್ರ್ಯಾನಿ ಇಲ್ಲಿ ಅಂತ ಹೊಡೆದೇ ಹೊಡಿತೀರಿ ನೀವು. ಟಿವಿಯವ್ರು ಏನು ಅಂತ.
94 ಇದೇ ಮೈದಾನ ಶುರು ಆಗೈತಿ.
ಹಾಂ
94 ಇದೇ ಮೈದಾನದಾಗ.
ಒಂದು ವಾರದಲ್ಲಿ ಎಲ್ಲ ಬಗೆಹರಿತದೆ ಅಂತ.
ಹಾಂ ಸಾರ್ಟೌಟ್ ಅಂದ್ರೆ ವಿಜಯೇಂದ್ರ ಹೋದ್ರೆ ಎಲ್ಲ ಸಾರ್ಟೌಟ್ ಆಗ್ತಾವೆ, ಅದೇ ಹೇಳ್ಯಾರ ಅವರು. ನೀವು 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 ತಪ್ಪು ಒಳ್ಳೇದಾಗಲಿ, ಅವ ಒಳ್ಳೇದಾಗಲಿ ಅಂತ ರತನ ಸುಮ್ಮ ಹಂಗೆ ಹೇಳ್ತಾನ್ರ.
ನಿಮ್ಗೆ ಸಮಾಧಾನ ಆತ ಎಲೆಕ್ಷನ್ ನಂತರ ಅಂತ ಹಿಂಗೆ ಎಲೆಕ್ಷನ್ ಮುಗಿದ ನಂತರ ನಿಮ್ಗೆ
ಹಾಂ
ಅಲ್ಲ, Yatnal ಬಣದಿಂದ ಎಷ್ಟು ಡ್ಯಾಮೇಜ್ ಆಗಬೇಕು ಆಲ್ರೆಡಿ ಆಗಿ ಹೋಗಿದೆ ಅಂತಾನೆ ಹೇಳಿದಾರೆ ಕ್ಲಿಯರ್ ಆಗಿ.
ಸಮಾಧಾನ ಆತ ಆ ಟೈಪ್.
ನೋಡ್ರಿ, Yatnal ಪಾರ್ಟಿ ನಿಷ್ಠಾವಂತ ಕಾರ್ಯಕರ್ತರು, ಪಾರ್ಟಿ ಕಟ್ಟದವರು, ಪ್ರಾಮಾಣಿಕರು, ಹಿಂದುತ್ವದ ಪರವಾಗಿ ಮಾತಾಡೋರು ದಿನ ಜೀವಂತ ನಾವು ಅದೀವಿ. ಕಾರ್ಯಕರ್ತರು ಈ ರಾಜ್ಯದಲ್ಲಿ ಇನ್ನೂ ಆಶಾಕಿರಣ ನಾವೇ ಇದೀವಿ, ಇದು ತಲೆಯಾಗಿಟ್ಕೋರಿ. Yatnal ಮುಖ್ಯಮಂತ್ರಿ ಆಗಲ್ಲ, ಸಾಮಾನ್ಯ ಜನರಿಗೆ ಹೋಗಿ ಕೇಳ್ರಿ ಹೇಳ್ತಾರೆ. ಯಾಕೆ ಹೇಳ್ತಾರೆ? ಈ ಮನುಷ್ಯ ಬಂದ್ರೆ ಕೆಲಸ ಮಾಡ್ತಾನಪ್ಪ, ರೊಕ್ಕ ತಿಂದು ದುಡ್ಡು ತಿಂದು ದುಬೈ ಇದರ ಕುವೈತ್ನಾಗ ಆಸ್ತಿ ಮಾಡುವಂಥ ಅಯೋಗ್ಯ ನನ್ನ ಮಗ ಅಲ್ಲ ಅಂತ ಜನರಿಗೆ ಗುರ್ತೈತಿ. ಇವ ಯಾವ್ರಿ ದೇವ್ರಿಗೆ ಒಳ್ಳೇದು ಮಾಡಲಿ ಅಂದ್ರೆ ದೇವ್ರಿಗೆ ನಿನಗೆ ಒಳ್ಳೇದು ಮಾಡಲಿ, ಎಲ್ಲೆಲ್ಲಿ ವಿದೇಶನಾಗ ಆಸ್ತಿ ಮಾಡಿಯಲ್ಲ ಅದನ್ನು ರಾಜ್ಯದ ಜನರಿಗೆ ದಾನ ಕೊಡು.
ಹೈಕಮಾಂಡ್ ಇದೆಲ್ಲ ಗಮನಿಸ್ತಾ ಇಲ್ವಾ ಅಂತ ಯಾಕಂದ್ರೆ ಪದೇ ಪದೇ ಆರೋಪ ಮಾಡ್ಕೊಂಡು ನಡೀತಾರೆ.
ಗಮನಿಸಲೇ ತಳೆ ನಾವು ಮಾಡ್ಲಕತ್ತಿದ್ದೀರಿ.
ಸರ್, ಈ ಸರ್
ಸುಮ್ಮ ಕೂತ್ರ ಪಾರ್ಟಿ ಶಿಸ್ತು ಅಂತ ಕೂತ್ರ ಕುಂಡ್ರ ಮಕ್ಕಳೇ ನಾವು ಹಿಂಗೆ ಮಾಡ್ಕೋತ ಹೋಗ್ತೀವಿ ತೆರಿ ಎಳಿಲಿಕ್ಕೆ ಬೇಕಲ್ಲ.
ತೆರೆ ಎಳಿಬೇಕಲ್ಲ ಹೈಕಮಾಂಡ್.
3 ಪಾಯಿಂಟ್ಗಳಾಗ ಯಾರು ಪಾಸ್ ಆಗ್ತಾರೋ ಅವ್ನು ಮಾಡ್ಬೇಕತ್ತೀವಿ. 3 ಪಾಯಿಂಟ್ನಾಗ ಪಾಸ್ ಆಗ ನಪಾಸ್ ಆದವ್ ನೀವು ಮಾಡ್ತೀನಂದ್ರೆ ಇನ್ನು ಮ್ಯಾಗ ಕುಟುಂಬ ಸಾಹೇಬ್ ಬಗ್ಗೆ ಮಾತಾಡಬೇಡ್ರಪ್ಪ. ನಾಳೆ ನಾನು ಹೇಳ್ತೇನೆ, ನನ್ನ ಮಗನೂ ಒಂದು ಕಡೆ ನಿಂದಿರಿಸ್ತೀನಿ, ನಾನು ನನ್ನ ಮಗನ ತಯಾರು ಮಾಡ್ತೀನಿ. ಕುಟುಂಬ ರಾಜಕಾರಣ ಬ್ಯಾಡತಿರಲ್ಲ, ಇವತ್ತು ನಾನಂತೂ ಮಾಡಿಲ್ಲ. ನೀವು ಇವನೇ ಮತ್ತೆ ಅಧ್ಯಕ್ಷ ಮಾಡಿದ್ರೆ ನಾಳೆ ಹೇಳ್ತೇನೆ ನನ್ನ ಮಗುಗೂ ಒಂದು ಕ್ಷೇತ್ರ ಕೊಡೋಪ್ಪ ಅಂತ ಹೇಳ್ತೀನಿ. ಯಾಕಂದರೆ ನಿನ್ನ ಮನ್ಯಾಗ 3 ಮಂದಿ ಅದಾರಲ್ಲ, ನನಗೂ ಒಂದು ಕೊಡೋದು.
ಇನ್ನೆರಡು ಪಾಯಿಂಟ್ ಯಾವ ಸರ್?
ಭ್ರಷ್ಟಾಚಾರ ಇದ್ರೂ ನಡೀತೈತೆ ಅಂದ್ಮ್ಯಾಗ ಎಸ್ ಮುಂದೆ ಭ್ರಷ್ಟಾಚಾರ ಚಾಲು ಮಾಡ್ತೀವಿ.
ಹಿಂದುತ್ವ ವಂಶಕರು.
ಹಿಂದುತ್ವ ಬೇಡಪ್ಪ, ಆಕಳ ಕಡೆಯವ್ರು ಕಡೀರಿ, ಹಿಂದೂಗಳ ಕಾರ್ಯಕರ್ತರು ಹೊಡೆಯವ್ರು ಹೊಡೀರಿ, ನಾವು ಕುರ್ಚಿ ಮ್ಯಾಗ ಆರಾಮ್ ಕೊಂಡಿರ್ತೀವಿ ಅಂದ್ರೆ ಕಠಿಣ ಕ್ರಮ ಕೈಗೊಳ್ಳಲಾಗೋದು ಅಂತ ಹೇಳ್ಕೊತ ಹೋಗ್ತೀವಿ ನಾವು. ಹಾಂ, ಏನಾರ ಹಿಂದೂಗಳು ಹೊಡೆದಾರೆ, ಹೌದು, ಕಠಿಣ ಕ್ರಮ ಕೈಗೊಳ್ತೀವಿ ಅವ್ರನ್ನ. ಅದಕ್ಕೆ ಹೇಳಿದೆ ಗೃಹ ಮಂತ್ರಿಗೆ, ಎದಕ್ಕೆ ನೀವು ಸುಮ್ಮ ಹೋಗಿ ಆ ಕಡೆ ಅರಣ್ಯ ಮಂತ್ರಿ ಆಗಲಿ, ಗೃಹ ಮಂತ್ರಿ ಆಗ್ಲಿಕ್ಕೆ ಉಪಯೋಗ ಇಲ್ಲ ಅಂತ ಹೇಳಿದೆ. Thank you sir.